ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮದ ಅನಂತೋಡಿ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ವಠಾರದಲ್ಲಿ ಅಕ್ಟೋಬರ್ 20ರಂದು ಯುವಸಿರಿ ರೈತ ಭಾರತದ ಐಸಿರಿ ಕಾಲೇಜ್ ವಿದ್ಯಾರ್ಥಿಗಳಿಂದ ನೇಜಿನಾಟಿ ಕಾರ್ಯಕ್ರಮ ನಡೆದಿತ್ತು. ಇದೀಗ ಭತ್ತ ಕಟಾವಿಗೆ ಬಂದಿದ್ದು, ನಾಳೆ ಮತ್ತೆ ವಿದ್ಯಾರ್ಥಿಗಳಿಂದಲೇ ಭತ್ತ ಕಟಾವು ಕಾರ್ಯಕ್ರಮ ನಡೆಯಲಿದೆ ಎಂದು ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದ ಮೋಹನ್ ಕುಮಾರ್ ಅವರು ತಿಳಿಸಿದ್ದಾರೆ.
ನಾವು ಇದೇ ಬರುವ ಫೆಬ್ರವರಿ 9ನೇ ತಾರೀಕಿನಂದು ಆದಿತ್ಯವಾರ ದಿವಸ ಬೆಳಿಗ್ಗೆ ಯುವಜನತೆ ಸೇರಿಸಿಕೊಂಡು, ಅದರಲ್ಲಿ ಹೆಚ್ಚಾಗಿ ವಿದ್ಯಾರ್ಥಿಗಳೇ ಹೆಚ್ಚಾಗಿ ತೊಡಗಿಸಿಕೊಂಡು ನಾವು ಈಗಾಗಲೇ ನೇಜಿ ನಾಟಿ ಮಾಡಿ ಆಗಿದೆ. ಈಗ ಭತ್ತದ ಪೈರು ಮೇಲೆ ಬಂದಿದೆ, ಕಟಾವಿನ ಹಂತಕ್ಕೆ ಬಂದಿದೆ. ಈಗ ನಾಡ್ದು ಫೆಬ್ರವರಿ 9ನೇ ತಾರೀಕಂದು ಇದನ್ನು ಕಟಾವು ಮಾಡುವ ಕೆಲಸವನ್ನು ವಿದ್ಯಾರ್ಥಿ ಮುಖಾಂತರ ಆಗಲಿಕ್ಕಿದೆ. ಯಾಕಂದರೆ ಕೃಷಿಯಲ್ಲಿ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳಬೇಕು ಮತ್ತು ಈ ಕೃಷಿಯನ್ನು ಉಳಿಸಬೇಕು ಅಂತ. ಅಂದರೆ ಭತ್ತದ ಕೃಷಿ ಈಗಾಗಲೇ ನಶಿಸಿ ಹೋಗ್ತಾ ಉಂಟು. ಯಾವ ಹೆಚ್ಚಿನ ರೈತರೆಲ್ಲ ಇದರಿಂದ ವಿಮುಖ ಆಗ್ತಾ ಇದ್ದಾರೆ. ಯಾಕಂದರೆ ಅದಕ್ಕೆ ಬೇಕಾಗುವಂಥ ಜನ ಸಿಗುವುದಿಲ್ಲ. ಜನ ಸಿಗದ ಕಾರಣ ಮತ್ತು ಆರ್ಥಿಕವಾಗಿ ಅದನ್ನು ಅದಕ್ಕೆ ಖರ್ಚು ಮಾಡಲಿಕ್ಕೆ ಕಷ್ಟ ಉಂಟು. ಆದ ಕಾರಣ ಏನು ನಮ್ಮೂರಿನಲ್ಲಿರುವಂಥ ಕೃಷಿ ಏನುಂಟು ಅದು ಉಳಿಸುವ ದೃಷ್ಟಿಯಲ್ಲಿ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮವನ್ನು ಯುವಸಿರಿ ಎನ್ನುವ ಹೆಸರಿನ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಇದು ಎಲ್ಲ ಜನತೆಗೆ ಪ್ರೇರಣೆ ಆಗಬೇಕು. ಇದರಿಂದಾಗಿ ನಮ್ಮ ಕೃಷಿ ಉಳಿಬೇಕು ಮತ್ತು ರೈತರಿಗೆ ಅವರಿಗೆ ಗೌರವ ಸಿಗಬೇಕು ಅಂತ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಉಜಿರೆಯ ಬದುಕು ಕಟ್ಟೋಣ ಬನ್ನಿ ತಂಡ, ಬೆಳ್ತಂಗಡಿ ರೋಟರಿ ಕ್ಲಬ್, ಉಜಿರೆಯ ಎಸ್ಡಿಎಂ ಸ್ವಾಯತ್ತ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ, ಎಸ್ಡಿಎಂ ಕ್ರೀಡಾ ಸಂಘ, ತಾಲೂಕು ಪತ್ರಕರ್ತರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ 20ರಂದು ಸುಮಾರು 750ಕ್ಕೂ ಅಧಿಕ ಕಾಲೇಜು ವಿದ್ಯಾರ್ಥಿಗಳು ನೇಜಿನಾಟಿ ಮಾಡಿದ್ದಾರೆ. ಕೃಷಿಯಲ್ಲಿ ಯುವಜನರು ತೊಡಗಿಕೊಳ್ಳಬೇಕು, ಕೃಷಿ ಉಳಿಯಬೇಕು ಎಂಬ ಉದ್ದೇಶದಿಂದ ಯುವಸಿರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೀಜದಿಂದ ಭತ್ತ ಆಗುವವರೆಗಿನ ಪ್ರಕ್ರಿಯೆಯನ್ನ ಮಕ್ಕಳಿಗೆ ತಿಳಿಸಿ ಬಳಿಕ ಅಕ್ಕಿ ಹೇಗೆ ತೆಗೆಯಲಾಗುತ್ತೆ, ಅಕ್ಕಿ ಮುಡಿಯನ್ನ ಯಾವ ರೀತಿಯಾಗಿ ಕಟ್ಟಲಾಗುತ್ತೆ, ಇವೆಲ್ಲವನ್ನ ಕೂಡ ಕಾಲೇಜು ಮಕ್ಕಳಿಗೆ ಕಲಿಸಿಕೊಡಲಾಗ್ತಾ ಇದೆ. ಈ ಗದ್ದೆ ನೀಡಿದ ಅಕ್ಕಿಯನ್ನ ಮುಂದೆ ತಾಲೂಕಿನ ದೇವಸ್ಥಾನಕ್ಕೆ ನೈವೇದ್ಯಕ್ಕಾಗಿ ನೀಡಲಾಗುವುದು. ಬೈಹುಲ್ಲನ್ನ ನಂದಗೋಕುಲ ಗೋಶಾಲೆಗೆ ಸಮರ್ಪಣೆ ಮಾಡಲಾಗುತ್ತದೆ ಎಂದು ಮೋಹನ್ ಕುಮಾರ್ ಅವರು ತಿಳಿಸಿದ್ದಾರೆ.
ಇದು ಈ ಕಾರ್ಯ ಮಾಡಬೇಕಿದ್ರೆ ಪ್ರಾರಂಭ ಹಂತದಿಂದ, ಯಾಕಂದರೆ ವಿದ್ಯಾರ್ಥಿಗಳ ಇದರ ಬಗ್ಗೆ ಗೊತ್ತಿರಬೇಕು. ಅದರ ಪ್ರಾರಂಭ ಬೀಜ ಬಿತ್ತನೆಯಿಂದ ಹಿಡಿದು ನೇಜು ನಾಟಿಯಾಗಿ ಮತ್ತು ನಾಡ್ದು ಕೈ ಕೊಯ್ದ ನಂತರ ಭತ್ತ ಕಟಾವಾದ ನಂತರ ಅದನ್ನು ಮಿಲ್ಲಿಗೆ ಹಾಕಿ ಅದರಿಂದ ನಂತರ ಅಕ್ಕಿ ಮುಡಿ ಮಾಡಿ ಮುಡಿ ಮಾಡುವ ತನಕ ವಿದ್ಯಾರ್ಥಿಗಳು ನಮ್ಮ ಜೊತೆ ಇರ್ತಾರೆ. ಮತ್ತು ಮುಡಿ ಆದ ನಂತರ ಅದನ್ನು ಹತ್ತಿರದ ಕೆಲವು ದೇವಸ್ಥಾನಗಳಿಗೆ ನೈವೇದ್ಯಕ್ಕಾಗಿ ಸಮರ್ಪಣೆ ಮಾಡಲಿಕ್ಕಿದೆ. ಮತ್ತು ಏನು ಇದರಲ್ಲಿ ಬೈಹುಲ್ಲು ಸಿಗ್ತದೆ, ಅದು ನಂದಗೋಕುಲ ಗೋಶಾಲೆಗೆ ಅದು ಸಮರ್ಪಣೆ ಆಗ್ತದೆ. ಅದನ್ನು ಎಲ್ಲವೂ ಕೂಡ ಸಮಾಜಕ್ಕೆ ಸಮರ್ಪಣೆ, ಸೇವಾ ರೂಪದಲ್ಲಿ ಆಗುವಂಥ ಕೆಲಸಗಳು. ಈಗ ನಮ್ಮದು ಸಮಾಜ ಸೇವೆ ಅಂತೇಳಿ ಬದುಕಟ್ಟನ್ನು ಮಾಡ್ತಾ ಇದ್ದು ಇದು ಕೂಡ ಒಂದು ಸೇವೆ ಮುಖಾಂತರ ಆಗ್ತಾ ಉಂಟು. ನಾವು ಅಂಗಡಿಯಿಂದ ತಂದುಕೊಟ್ಟು ದೇವಸ್ಥಾನಕ್ಕೆ ಕೊಡ್ತಲ್ಲ, ಇದು ಸೇವೆ ಮುಖಾಂತರ ನಮ್ಮ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಮಾಹಿತಿ ಕೊಡುವ ಮುಖ ಮತ್ತು ಅವರು ಕೂಡ ಇದರಲ್ಲಿ ತೊಡಗಿಸಿಕೊಳ್ಳುವ ಮುಖಾಂತರ ಅದರಲ್ಲಿ ಬಂದಂಥ ಏನು ಫಸಲುಂಟು ಅದು ಸಮಾಜಕ್ಕೆ ಸಮರ್ಪಣೆ ಆಗ್ತದೆ. ಅಂದರೆ ವಿದ್ಯಾರ್ಥಿಗಳು ಕೂಡ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಮಾಹಿತಿಯನ್ನು ಕೂಡ ಇದರ ಮುಖಾಂತರ ಕೊಡ್ತಾ ಇದೆ. ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಇದನ್ನು ತೊಡಗಿಸಿಕೊಳ್ದೆ. ಇತ್ತೀಚೆಗೆ ನಾವು ಕಳೆದ ಸಲ ನೇಜಿ ನಾಟಿ ಆದ ನಂತರ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಾಗ ನಮ್ಮ SDM ಕಾಲೇಜಿನ ವಿದ್ಯಾರ್ಥಿ ಅವಳ ಒಂದು ಭಾವನೆಯನ್ನು ನನ್ನಲ್ಲಿ ಹಂಚಿಕೊಂಡ್ಳು. ಯಾಕಂದರೆ ನನ್ನ ಮನೆಯಲ್ಲಿ ಕೃಷಿ ಉಂಟು, ಅದು ನಾನು ಇಷ್ಟರವರೆಗೆ ಆ ಕೃಷಿಯಲ್ಲಿ ತೊಡಗಿಸಿಕೊಳ್ಳಿಲ್ಲ. ಯಾಕಂದರೆ ನನಗೆ ಅವಕಾಶ ಸಿಗಲಿಲ್ಲ. ಯಾಕಂದರೆ ತಂದೆಯವರು ಅದರಲ್ಲಿ ತೊಡಗಿಸ್ಕೊಳ್ತಾರೆ ಮತ್ತು ತಂದೆಯವರು ಏನು ಸಂಪಾದನೆ ಮಾಡಿ ನನಗೆ ಫೀಸ್ ಎಲ್ಲ ಕಟ್ತಾರೆ ಮತ್ತು ನನ್ನ ಕಾಲೇಜಿನ ಖರ್ಚಿಗೆಲ್ಲ ಕಟ್ತಾರೆ. ಹಾಗೆ ನನಗೆ ಇಲ್ಲಿ ಬಂದು ಕೆಲಸ ಮಾಡಿದ ನಂತರ ತಂದೆಯ ಕಷ್ಟ ಏನು ಅಂತ ನನಗೆ ಖಂಡಿತವಾಗಿ ಅರ್ಥ ಆಯಿತು ಅಂತ. ಹಾಗೆ ನನಗೆ ಮನಸ್ಸಿಗೆ ಆಯಿತು, ಇದು ನಾನು ಮಾಡಿದ ಕೆಲಸಕ್ಕೆ ಸಾರ್ಥಕತೆ ಅಂತ. ಯಾಕಂದರೆ ಒಬ್ಬ ವಿದ್ಯಾರ್ಥಿಗೆ ಇದರಿಂದ ನನಗೆ ತಂದೆಯ ಕಷ್ಟ ಅರ್ಥ ಆಯಿತು ಅಂತ ಹೇಳಿದರೆ ಅವಳು ಖಂಡಿತವಾಗಿ ತೊಡಗಿಸ್ಕೊಳ್ತಾನೆ. ಅವಳು ಬಹಳ ಬೇಸರ ಪಟ್ಟಳು, ನಾನು ಇನ್ನು ಮುಂದಕ್ಕಾದರೂ ಇದರಲ್ಲಿ ತೊಡಗಿಸ್ಕೊಳ್ಬೇಕು ಅಂತ. ಅವರಿಗೆ ಕಷ್ಟ ಉಂಟು, ಆದ ಕಾರಣ ನಾವು ಯಾರನ್ನು ಸಂಬಳ ಕೊಟ್ಟು ಕರೆಸುವ ಬದಲು ನಾವೇ ಯಾಕೆ ಅವರ ಜೊತೆ ಆದರೆ ಆ ಸಂಬಳ ಕೊಡೋದು ಉಳಿತಲ್ಲ. ಹಾಗೆ ಅವಳು ನನ್ನ ಹೇಳು, ಖಂಡಿತವಾಗಿಯೂ ಸರ್ ನಾನು ಮುಂದಕ್ಕೆ ನನ್ನ ತಂದೆಯ ಜೊತೆ ಸೇರಿಕೊಂಡು ಈ ಕೃಷಿಯನ್ನು ಉಳಿಸುವ ದೃಷ್ಟಿಯಲ್ಲಿ ನನ್ನ ಪ್ರಯತ್ನವನ್ನು ಮಾಡ್ತೇನೆ ಅಂತ ನನಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ನನಗೆ ಖಂಡಿತವಾಗಿ ಖುಷಿ ಕೊಟ್ಟಿದೆ. ಯಾಕಂದರೆ ನಾವು ಮಾಡುವ ಕೆಲಸ ಏನುಂಟು ಇವತ್ತು ಸಮಾಜದಲ್ಲಿ ಅದು ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು ಅಂತ ದೃಷ್ಟಿಯಲ್ಲಿ ಮಾಡಿದ್ದು. ಅದರಿಂದ ನಾನು ಯಶಸ್ವಿ ಪಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಫೆ.9ರಂದು ನಡೆಯುವ ಭತ್ತ ಕಟಾವು ಕಾರ್ಯಕ್ರಮದಲ್ಲಿ ಸುಮಾರು 1000ಕ್ಕೂ ಅಧಿಕ ಮಂದಿ ಸೇರಲಿದ್ದಾರೆ. ಅದಕ್ಕಾಗಿ 1000 ಭತ್ತ ಕಟಾವಿನ ಪರ್ದಾಕತ್ತಿಯನ್ನು ತಯಾರಿಸಲಾಗಿದೆ. ಅಲ್ಲದೆ 1000 ಮುಟ್ಟಾಲೆ ಕೂಡ ಸಿದ್ಧವಾಗಿದೆಯಂತೆ.
ನಾಡ್ದು ಸುಮಾರು ಏಕಕಾಲದಲ್ಲಿ 1000 ಜನ ಇಲ್ಲಿ ಸೇರ್ತಾರೆ. ಮತ್ತು 1000 ಕತ್ತಿಯನ್ನು ಇದಕ್ಕೋಸ್ಕರ ತಯಾರು ಮಾಡಿದ್ದೇನೆ. ಯಾಕಂದರೆ ಬಹಳ ಕಷ್ಟದ ಕೆಲಸ. ಕತ್ತಿ ಅಂತ ಹೇಳುವಾಗ ಅದಕ್ಕೆ ಹೆಸರು ಹೇಳ್ತಾರೆ, ತುಳಿನ ಪರ್ದ ಕತ್ತಿ ಅಂತ ಹೇಳ್ತಾರೆ. ಅದನ್ನು ಅಷ್ಟು ಸುಲಭವಿಲ್ಲ ತಯಾರು ಮಾಡಲಿಕ್ಕೆ. ಒಬ್ಬ ವ್ಯಕ್ತಿಯನ್ನು ಹಿಡ್ಕೊಂಡು ನಾನು ಅದನ್ನು ಮಾಡಿದ್ದೆ, ಬಹಳ ಪ್ರೀತಿಯಿಂದ ಮಾಡಿಕೊಟ್ಟೇನೆ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ತಲೆಯಲ್ಲಿ ಮುಟ್ಟಲೇಬೇಕು ಅಂತ 1000 ಮುಟ್ಟಲೆಯನ್ನು ಕೂಡ ತಯಾರು ಮಾಡಿದ್ದೇನೆ. ಅದನ್ನು ಕೂಡ ಅವನು ಬಹಳ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ. ಮತ್ತು ರೈತರ ಉಡುಗೆ ತೊಡುಗೆಗಳನ್ನು ಕೂಡ ನಾನು ಅದಕ್ಕೋಸ್ಕರ ತಯಾರು ಮಾಡಿದ್ದೇನೆ. ಆದ ಕಾರಣ ವಿದ್ಯಾರ್ಥಿಗಳೆಲ್ಲ ಅದು ರೈತರಾಗಿ ಗದ್ದೆಯಲ್ಲಿ ಇಳಿದು ನಾವು ಕೂಡ ರೈತರಂತ ಸಮಾಜಕ್ಕೆ ತೋರಿಸಿಕೊಡಬೇಕು ಅಂತ ಕೆಲಸದಲ್ಲಿ ಮಾಡ್ತಾಯಿದ್ದೆ. ಸ್ವಲ್ಪ ಇದರಲ್ಲಿ ವ್ಯತ್ಯಾಸ ಬಂದಿದೆ. ಯಾಕಂದರೆ ಸ್ವಲ್ಪ ತುಂಬ ವರ್ಷ ಇದು ಗದ್ದೆಯನ್ನು ಹಾಗೆ ಬಿಟ್ಟ ಕಾರಣ ಇದರಿಂದ ಈಗ ಈ ಸಲ ಮಾಡಿದ ಕಾರಣ ಸ್ವಲ್ಪ ಫಸಲಲ್ಲಿ ವ್ಯತ್ಯಾಸ ಇರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಬರುವ ವರ್ಷ ಕೂಡ ಇದನ್ನು ಮಾಡಲಿಕ್ಕಿದ್ದೇವೆ. ನಮಗೆ ಈ ಸಲ ಇದಕ್ಕೆ ತುಂಬ ಪ್ರಶಸ್ತಿಗಳೆಲ್ಲ ಬಂತು ಈ ಕಾರ್ಯಕ್ಕಾಗಿ. ಆದ ಕಾರಣ ಇದು ಸಮಾಜಮುಖಿಯಾದ ಕಾರಣ ಏನು ಬಂತು ಪ್ರಶಸ್ತಿ ಬಂತು ಅದನ್ನೆಲ್ಲ ನಾನು ಪೂಜ್ಯ ಕಾವಂದರಿಗೆ ಸಮರ್ಪಣೆ ಮಾಡ್ತೇನೆ. ಯಾಕಂದರೆ ನಮ್ಮನ್ನು ಸಮಾಜದ ಈ ಸೇವೆಗೆ ತೊಡಗಿಸಿಕೊಂಡ್ರೆ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆಯವರು. ಆದ ಕಾರಣ ನಮಗೆ ಬಂದಂಥ ಏನು ಎಲ್ಲ ಗೌರವ ಉಂಟು ಅದನ್ನೆಲ್ಲ ಅವರ ಪಾದಗಳಿಗೆ ಸಮರ್ಪಣೆ ಮಾಡ್ತೇನೆ. ಯಾಕಂದರೆ ನನ್ನನ್ನು ಬೆಳೆಸಿದ್ದೇ ಅವರು. ಆದ ಕಾರಣ ಈ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಪ್ರೇರಣೆ ಶಕ್ತಿ ಕೂಡ ಅವರೇ. ಆದ ಕಾರಣ ಇನ್ನಷ್ಟು ಈ ಕೆಲಸವನ್ನು ಮಾಡಬೇಕು ಅಂತ ಆಸಕ್ತಿ ಉಂಟು. ಆದ ಕಾರಣ ನಿಮ್ಮೆಲ್ಲ ಸಮಾಜದ ಗೌರವಾನ್ವಿತರು ಇದಕ್ಕೆಲ್ಲ ಪೂರ್ಣ ಬೆಂಬಲ ಕೊಡಬೇಕು. ನಾಡ್ದು 9ನೇ ತಾರೀಕು ಇಲ್ಲಿ ಆಗುವಂಥ ಕೆಲಸಕ್ಕೆ ನೀವೆಲ್ಲ ಬರಬೇಕು, ವಿದ್ಯಾರ್ಥಿಗಳ ಪ್ರೋತ್ಸಾಹ ಕೊಡಬೇಕು, ಅವರನ್ನೆಲ್ಲ ಪ್ರೋತ್ಸಾಹಿಸಿ ಅವರು ಈ ಸಮಾಜಮುಖಿ ಕಾರ್ಯದಲ್ಲಿ ಏನು ತೊಡಗಿಸಿಕೊಂಡ್ರೆ ಅದರೆಲ್ಲ ನೀವು ಪ್ರೋತ್ಸಾಹ ನೀಡಬೇಕು ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ.
ಕಾರ್ಯಕ್ರಮದ ಯಶಸ್ಸಿನ ಬಗ್ಗೆ ಮಾತನಾಡಿದ ಮೋಹನ್ ಕುಮಾರ್ ಅವರು, ಯುವಸಿರಿ ಕಾರ್ಯಕ್ರಮದಲ್ಲಿ ಗೋವುಗಳಿಗೆ ಸುಮಾರು ಒಂದು ವರ್ಷಕ್ಕೆ ಬೇಕಾಗುವಷ್ಟು ಬೈಹುಲ್ಲು ಸಿಕ್ಕಿದೆ. ಕೃಷಿಕರು ಕೃಷಿಯಲ್ಲಿ ಮುಂದುವರಿಯಬೇಕು, ಹಡಿಲು ಬಿದ್ದ ಗದ್ದೆಗೆ ಮರುಜೀವ ನೀಡಬೇಕು. ಯುವಜನತೆ ನಿಮ್ಮೊಂದಿಗಿದ್ದಾರೆ, ನಾವು ನಿಮ್ಮೊಂದಿಗಿದ್ದೇವೆ ಎಂದು ಭರವಸೆ ನೀಡಿದ್ದಾರೆ.
ಹಿಂದಿನ ಕಾಲದಲ್ಲಿ ಏನು ಯಾವ ರೀತಿ ಕೃಷಿಯನ್ನು ತೊಡಗಿಸಿಕೊಂಡರು ಅದೇ ರೀತಿ ಅದಕ್ಕೆ ಸ್ವಲ್ಪ ಕೂಡ ವ್ಯತ್ಯಾಸ ಬರದಾಗೆ ಇಲ್ಲಿಯ ಹಿರಿಯರು, ತುಂಬ ಜನ ಹಿರಿಯರಿದ್ದಾರೆ, ಅವರ ಮಾರ್ಗದರ್ಶನ ತಗೊಂಡಿದ್ದೇನೆ. ಯಾಕಂದರೆ ನಾವು ನಾಡ್ದು ಕಟಾವು ಮಾಡಬೇಕಿದ್ರೆ ಇಲ್ಲಿ ಗದ್ದೆಗೆ ಹಾಲು ಇಡಬೇಕಾಗ್ತದೆ. ಅಂದರೆ ಮುಂಚಿನ ಕಾಲದಲ್ಲಿ ಅದು ಹಾಲು ಇಡಲಿಕ್ಕೂ ಕೂಡ ಅಂಥ ವ್ಯಕ್ತಿ ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಇದ್ದಾರೆ. ಅವರು ಬರ್ತಾರೆ, ಬಂದು ಹಾಲಿಟ್ಟ ನಂತರ ನಮಗೆ ಅದು ಕಟಾವಿಗೆ ಅವರು ಅನುಮತಿ ಕೊಡ್ತಾರೆ. ಅದರ ನಂತರ ನಾವೆಲ್ಲ ಕಟಾವು ಮಾಡಲಿಕ್ಕೆ ಒಂದಷ್ಟು ವಿದ್ಯಾರ್ಥಿಗಳು ಇದರಲ್ಲಿ ತೊಡಗಿಸಿಕೊಳ್ಳೋ ಕಾರಣ ಅವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಇಲ್ಲಿನ ಏನು ಅನಂತೋಡಿಯ ವ್ಯವಸ್ಥಾಪನಾ ಸಮಿತಿ ಮತ್ತು ಊರಿನ ಗ್ರಾಮಸ್ಥರೇನು ಆ ವಿದ್ಯಾರ್ಥಿಗಳೆಲ್ಲ ನಾವು ಮಾಹಿತಿ ಕೊಡೋ ಕೆಲಸ ಅವ್ರು ಮಾಡ್ತೇನೆ ಅಂತ ನನಗೆ ಭರವಸೆ ಕೊಟ್ಟಿದ್ದಾರೆ. ಅವರ ಹಿಂದೆ ವಿದ್ಯಾರ್ಥಿಗಳ ಜೊತೆ ಅವರು ಇರ್ತಾರೆ. ಯಾಕಂದರೆ ಕಟಾವು ಮಾಡಿದ ನಂತರ ಅದನ್ನು ಕಟ್ಟ ಮಾಡಬೇಕಾದ್ರೆ ಅದು ಸ್ವಲ್ಪ ವಿದ್ಯಾರ್ಥಿ ಕಷ್ಟ ಆದ ಕಾರಣ ಅದು ಅವರು ಹಿಂದಿಂದ ಅವರು ಮಾಡ್ತಾರೆ. ಆದ ಕಾರಣ ಒಟ್ಟು ಎಲ್ಲರೂ ಸೇರಿಕೊಂಡು ಇದೊಂದು ಮಕ್ಕಳಿಗೂ ಒಂದು ಪ್ರೇರಣೆ ಆಗ್ತದೆ ಮತ್ತು ಊರವರಿಗೊಂದು ಆಸಕ್ತಿ. ಅಂದರೆ ಕೃಷಿಯಲ್ಲಿ ಈಗ ತೊಡಗಿಸಿಕೊಂಡ ತುಂಬ ಮಂದಿಗೆ ಬೇಸರ ಉಂಟು, ಯಾಕಂದರೆ ಇದು ಇನ್ನು ಮುಂದಕ್ಕೆ ಹೇಗೆ ಅಂತ. ಯಾಕಂದರೆ ಈ ಕಾರ್ಯದ ಮುಖಾಂತರ ಇಲ್ಲಿನ ಊರಿನವರಿಗೆಲ್ಲ ಖುಷಿ ಉಂಟು. ಯಾಕಂದರೆ ಇದು ಸಮಾಜಕ್ಕೆ ಪ್ರೇರಣೆ ಆಗುವ, ಇಷ್ಟು ಜನ ವಿದ್ಯಾರ್ಥಿಗಳು ತೊಡಗಿಸಿಕೊಂಡ ನಾಳೆ ನಮ್ಮ ಮಕ್ಕಳು ಕೂಡ ಈ ಕೃಷಿಯಲ್ಲಿ ತೊಡಗಿಸಿಕೊಳ್ತಾರೆ ಅಂತ ಅವರಿಗೆ ಒಂದು ಖುಷಿ ಉಂಟು. ಆದ ಕಾರಣ ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿದೆ. ದೇವಸ್ಥಾನದಿಂದ ನಾಡ್ದು ಪ್ರಾರ್ಥನೆ ಮುಖಾಂತರ ಹೊರಡಲಿಕ್ಕಿದ್ದೆ, ಅಲ್ಲಿಂದ ಹೊರಟು ಮೆರವಣಿಗೆಯಲ್ಲಿ ಹೊರಟು ಬಂದು ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿ ನಾವು ವಿದ್ಯಾರ್ಥಿಗಳು ಹೇಳಿದೆ. ಯಾಕಂದರೆ ಕತ್ತಿಯೆಲ್ಲ ವಿದ್ಯಾರ್ಥಿಗೆ ಕೊಡೋ ಕಾರಣ ಅದು ಶಿಸ್ತುಬದ್ಧವಾಗಿ ಒಂದು ಚೂರು ವ್ಯತ್ಯಾಸ ಎಲ್ಲಿ ಸಹ ಆಗದಾಗೆ ಮತ್ತು ಕೃಷಿಗೆ ಏನು ಒಂದು ಅವಮಾನ ಆಗದ ರೀತಿಯಲ್ಲಿ ವಿದ್ಯಾರ್ಥಿಗಳು ಅದನ್ನು ತಿಳಿಸಿಕೊಟ್ಟಿದ್ದಾನೆ. ಯಾಕಂದರೆ ನಾವೆಲ್ಲ ರೈತರಾಗಿ ಇಳಿಬೇಕಾಗ್ತದೆ. ಅದು ರೈತರ ಭಾವನೆ ಬರಬೇಕಿದ್ರೆ ಅದಕ್ಕೆ ಉಡುಗೆ ತೊಡುಗೆ ಬೇಕಾಗ್ತದೆ. ಅದನ್ನು ಉಡುಗೆ ತೊಡುಗೆಯಲ್ಲೂ ಕೂಡ ಅವರನ್ನು ಅದನ್ನೇ ಉಡುಗೆ ತೊಡುಗೆ ತೊಡಿಸಿಕೊಂಡು ರೈತರಾಗಿ ಗದ್ದೆಗೆ ಇಳಿಸಿ ನಾವು ಕೂಡ ರೈತರಂತ ಎಲ್ಲರಾಗಿ ರೈತರಂತ ಅವರು ತೋರಿಸಿಕೊಡ್ತಾರೆ. ಕಳೆದ ಸಲ ನಾವು ನೇಜಿ ನಾಟಿ ಮಾಡುವಾಗ ತುಂಬ ಜನ ಹೇಳಿದರು, ವಿದ್ಯಾರ್ಥಿಗಳಿಗೆ ಕಷ್ಟ ಉಂಟು, ಇದು ಆಗಲಿಕ್ಕಿಲ್ಲ, ಇದು ಅವರು ಮಾಡಲಿಕ್ಕಿಲ್ಲ ಅಂತ. ಆದರೆ ಖಂಡಿತವಾಗಿ ಇದು ಅವರು ಮೊನ್ನೆ ನೇಜಿ ನಾಟಿ ಮಾಡಿದನ್ನು ಈಗ ಪೈರ ಬಂದು ನಿಮಗೆ ಕಾಣ್ತಾ ಉಂಟು, ಒಳ್ಳೆಯ ಭತ್ತದ ಫಸಲು ಬಂದಿದೆ. ಮಧ್ಯದಲ್ಲಿ ಸ್ವಲ್ಪ ಕಳೆ ಕೂಡ ಬಂದಿದೆ. ಯಾಕಂದರೆ ತುಂಬ ವರ್ಷ ಅದು ಗದ್ದೆಯನ್ನು ಮಾಡದ ಕಾರಣ ಸ್ವಲ್ಪ ವ್ಯತ್ಯಾಸ ಬಂದಿದೆ. ಆದರೂ ಒಂದಷ್ಟು ನಮ್ಮ ನಿರೀಕ್ಷೆ ಏನುಂಟು ಅಷ್ಟು ಫಸಲು ಖಂಡಿತವಾಗಿ ಬಂದಿದೆ. ಆದ ಕಾರಣ ಇದು ಸಾರ್ವಜನಿಕರ ಒಂದು ಕುತೂಹಲ ಉಂಟು, ನಾಡ್ದು ವಿದ್ಯಾರ್ಥಿಗಳು ಹೇಗೆ ಇದನ್ನು ಕಟಾವು ಮಾಡ್ತಾರೆ ಅಂತ. ಖಂಡಿತವಾಗಿಯೂ ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಒಳ್ಳೆ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಯಾಕಂದರೆ ನಾವು ಈಗ ಏನು ಯುವ ಜನತೆಯನ್ನು ನಾವು ಏನು ನಿರೀಕ್ಷೆ ಮಾಡಿದೆ ಅದಕ್ಕಿಂತ ಒಳ್ಳೆ ರೀತಿಯಲ್ಲಿ ಅವರಿದ್ದಾರೆ. ಯಾಕಂದರೆ ಈಗೆಲ್ಲ ಮಾಧ್ಯಮ ಅಂದರೆ ಎಲೆಕ್ಟ್ರಾನಿಕ್ ಯುಗ, ಯಾಕಂದರೆ ಡಿಜಿಟಲ್ ಯುಗ. ಅದರಲ್ಲಿ ಡಿಜಿಟಲ್ ಯುಗ ಅಂದರೆ ಎಲ್ಲವೂ ಕೈಯಲ್ಲಿ ಅವರು ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾರೆ, ಯಾವ ಕೃಷಿ ಕಾರ್ಯಗಳು ಏನುಂಟು ಎಲ್ಲ ಯೂಟ್ಯೂಬಲ್ಲಿ ಬರ್ತಾರೆ. ಅದನ್ನು ತಿಳ್ಕೊಂಡೇ ಅವರು ಬಂದಿರ್ತಾರೆ. ಆದ ಕಾರಣ ಯಾವುದೇ ವ್ಯತ್ಯಾಸ ಆಗಲಿಕ್ಕಿಲ್ಲ. ಖಂಡಿತವಾಗಿಯೂ ಅವರು ರೈತರಿಗೆ ಒಂದು ಒಂದು ಸವಾಲಾಗಿ ಅವರು ಅದನ್ನು ಸ್ವೀಕಾರ ಮಾಡಿ ಅದನ್ನು ಖಂಡಿತವಾಗಿ ಅವರು ಮಾಡ್ತಾರೆ ಅಂತ ಒಂದು ಭರವಸೆ ಉಂಟು ನನಗೆ. ಅವರ ನಿರೀಕ್ಷೆ ಪ್ರಕಾರ ಸುಮಾರು 125 ಮುಡಿ ಅಕ್ಕಿ ಬರ್ತದೆ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನಮಗೆ 100ಕ್ಕೆ ಮಿಕ್ಕು ಮುಡಿ ಅಕ್ಕಿ ಬರ್ಬೋದು ಅಂತ ಒಂದು ಭರವಸೆ ಉಂಟು. ಅಂದರೆ ಖಂಡಿತವಾಗಿ ಬರ್ತದೆ. ಯಾಕಂದರೆ ಈಗಾಗಲೇ ಫಸಲು ನೋಡುವಾಗ ಅಷ್ಟು ಬರ್ತದೆ ಅಂತ ಉಂಟು. ಆದರೆ ಇದನ್ನು ಕಟಾವು ಮಾಡಿದ ನಂತರ ನಾವು ಇಲ್ಲಿಂದ ಮೆರವಣಿಗೆಯಲ್ಲಿ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ಅಲ್ಲಿ ದೇವಸ್ಥಾನ ಅಂಗಳದಲ್ಲಿ ಹಾಕಿ ಪುನಃ ಅದನ್ನು ಭತ್ತವನ್ನು ಬೇರ್ಪಡಿಸುವ ಕೆಲಸ ಕೂಡ ಅವತ್ತೇ ಆಗಲಿಕ್ಕುಂಟು. ಯಾಕಂದರೆ ವಿದ್ಯಾರ್ಥಿಗಳು ಕೂಡ ಅದು ಗೊತ್ತಾಗಬೇಕಾಗ್ತದೆ. ಅದ ನಂತರ ನಾವು ಅಕ್ಕಿಯನ್ನೆಲ್ಲ ಭತ್ತವನ್ನು ಮಿಲ್ಲಿಗೆ ಹಾಕಲಿಕ್ಕುಂಟು. ಹಾಗೆ ಎಲ್ಲವೂ ಕೂಡ ಒಂದು ದೇವರ ಅನ್ನು ಎದುರಿಟ್ಟುಕೊಂಡು ನಾವು ಈ ಕೆಲಸವನ್ನು ಮಾಡ್ತೇವೆ. ಭಕ್ತಿಯಿಂದ ಮಾಡುವಂಥ ಕೆಲಸ ಎಲ್ಲವೂ ಕೂಡ ಶಿಸ್ತುಬದ್ಧವಾಗಿ ಆಗ್ತದೆ. ಬರುವಾಗ ಕೂಡ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮುಖಾಂತರ ಪ್ರಸಾದ ಇಟ್ಕೊಂಡು ಬರ್ತೇವೆ. ಹೋಗುವಾಗ ಸಮೇತ ಪುನಃ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ದೇವರಿಗೆ ನಮಸ್ಕಾರ ಮಾಡಿ ಪುನಃ ಅಲ್ಲಿ ಎರಡನೇ ಕೆಲಸಕ್ಕೆ ನಾನು ಚಾಲನೆ ನೀಡ್ತಾ ಇದ್ದೇನೆ. ಖಂಡಿತವಾಗಿಯೂ ಇದರ ಹಿನ್ನೆಲೆಯಲ್ಲಿ ಇದು ಒಂದು ಕೆಲಸದಲ್ಲಿ ಕೂಡ ಇನ್ನೊಂದು ಖುಷಿ ಉಂಟು ನನಗೆ. ಯಾಕಂದರೆ ನಂದಗೋಕುಲ ಗೋಶಾಲೆಯ ಇಂದ ನನಗೆ ಒಂದೆರಡು ವರ್ಷದ ಹಿಂದೆ ಅವರು ನನ್ನಲ್ಲಿ ಬಂದು ಕೇಳಿಕೊಂಡು ನಮ್ಮ ಗೋವಿಗೆ ಒಂದಷ್ಟು ಬೈಹುಲ್ಲಿನ ಅಗತ್ಯತೆ ಉಂಟು, ಮೇವಿನ ಅಗತ್ಯ ಉಂಟು, ಅದಕ್ಕೆ ಏನಾದರೂ ಸಹಾಯ ಮಾಡಬೇಕು ಅಂತ. ಆದರೆ ನನಗೆ ಗೊತ್ತುಂಟಿರುವಾಗ ನಾವು ಯಾರ್ದೋ ಒಂದು ಮೇವಿಗೆ ದುಡ್ಡು ಕೊಟ್ಟು ತರುವ ಬದಲು ನಿಮಗೆ ಬೇಕಾದಷ್ಟು ಇಲ್ಲಿ ಗದ್ದೆಗಳಿದೆ, ಆ ಗದ್ದೆಯಲ್ಲಿ ಯುವಜನತೆಯನ್ನು ಹಿಡ್ಕೊಂಡು ಕೆಲಸ ಮಾಡಿದರೆ ಯಾಕೆ ಆಗೋದಿಲ್ಲ ಅಂತ. ಹಾಗೆ ಕಳೆದ ಒಂದೆರಡು ವರ್ಷ ಹಿಂದೆ ನಾನು ಮಾಡಿದೆ, ಅಷ್ಟು ದೊಡ್ಡ ಗದ್ದೆ ಮಾಡಲಿ. ಈ ಸಲ ಬಹುಶಃ 4.5 ಎಕರೆ ಗದ್ದೆ ಉಂಟು, ಬಹಳ ದೊಡ್ಡ ಗದ್ದೆ, ಅದರಲ್ಲಿ ಒಂದಷ್ಟು ಮೇವು ಖಂಡಿತವಾಗಿ ಸಿಗ್ಬೋದು. ಆದ ಕಾರಣ ಇದರಲ್ಲಿ ಒಂದು ಖುಷಿಯ ವಿಚಾರ ಅಂತೇಳಿ ಆ ಗೋವುಗಳಿಗೆ ಸುಮಾರು ಒಂದು ವರ್ಷಕ್ಕೆ ಆಗುವಂಥ ಮೇವು ಇದರಲ್ಲಿ ಖಂಡಿತವಾಗಿ ಸಿಗ್ತದೆ ಅಂತ ಒಂದು ಖುಷಿ ಉಂಟು ಅಂತ. ಖಂಡಿತ ಈ ಒಂದು ಕಾರ್ಯದ ಮುಖಾಂತರ ನಾನು ಯುವ ಜನತೆಗೆ ಮತ್ತು ಕೃಷಿಗೆ ನಾನು ಇದರ ಮುಖಾಂತರ ಸಂದೇಶ ಕೊಡೋದಿಷ್ಟೇ. ಯಾಕಂದರೆ ನಿಮ್ಮ ಜೊತೆ ನಾವಿದ್ದೇವೆ, ರೈತರ ಜೊತೆ ಖಂಡಿತವಾಗಿದೆ. ಮತ್ತು ಈ ಯುವ ಜನತೆ ಏನು ನಾಡ್ದು ಬಂದು 1,000 ಜನ ಇಲ್ಲಿ ಭಾಗಿಯಾಗ್ತಾರೆ, ಅವರೆಲ್ಲ ನಿಮ್ಮ ಜೊತೆ ಇರ್ತಾರೆ. ಮುಂದೆಯೂ ಕೂಡ ನೀವು ಕೃಷಿಯನ್ನು ಉಳಿಸಬೇಕು. ಕೃಷಿಯನ್ನು ಏನು ಗದ್ದೆ ಉಂಟು, ಆ ಹಡಿಲು ಬಿದ್ದ ಗದ್ದೆ ನೀವೇನು ಇಲ್ಲಿಯವರೆಗೆ ನೀವು ಕೃಷಿ ಮಾಡಿಲ್ಲ, ಹಡಿಲು ಬಿದ್ದ ಗದ್ದೆಯನ್ನು ಈ ಸಲ ಮುಂದಿನ ದಿನಗಳಲ್ಲಿ ನೀವು ಗದ್ದೆಯಲ್ಲಿ ಫಸಲು ತೆಗಿಬೇಕು. ಏನಾದರೂ ಅವಶ್ಯಕತೆ ಇದೆ ಖಂಡಿತವಾಗಿ ನಮ್ಮ ತಂಡ ನಿಮ್ಮ ಜೊತೆ ಇರ್ತದೆ ಅಂತ ಹೇಳಿ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕ ಮೋಹನ್ ಕುಮಾರ್ ಅವರ ಸಮಾಜ ಸೇವೆಯ ಬಗ್ಗೆ ರೈಡಿಂಗ್ ಜೋಡಿ ಯೂಟ್ಯೂಬರ್ ಶ್ಯಾಮ್ ಪ್ರಸಾದ್ ಅವರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಸಮಾಜ ಸೇವೆ ಎಂಬುದು ಮೋಹನ್ ಕುಮಾರ್ ಅವರ ರಕ್ತದಲ್ಲೇ ಇದೆ. ಸಣ್ಣ ಮಟ್ಟಿನ ಸೇವೆಯಿಂದ ಆರಂಭವಾದ ಅವರ ಸಮಾಜ ಸೇವೆ ಈಗ ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಗಿದೆ ಎಂದಿದ್ದಾರೆ.
ಲಕ್ಷ್ಮೀ ಮೋಹನಣ್ಣನವರು ನಮಗೆ ನೇಬರ್ ಅವರು. ಅವರು ಸಮಾಜ ಸೇವೆ ಸಾಧಾರಣ ಒಂದು 6 ವರ್ಷ ಅಂತೆ. ಅವರ ಸಮಾಜ ಸೇವೆ ಸಾಧಾರಣ ಒಂದು 25 ವರ್ಷದ ಹಿಂದಿಂದಲೂ ಉಂಟು. ಯಾಕಂತೇಳಿದರೆ ಅವರು ಗ್ರೌಂಡ್ ಟು ಅರ್ತ್ ಅವರು ಬೆಳೆಯುವಾಗ ಅಂತೇಳಿದರೆ ಲಕ್ಷ್ಮೀ ಸಿಮೆಂಟ್ ಫ್ರೀ ಕಾಸ್ಟಿಂಗ್ ಅಂತೇಳಿ ಸಣ್ಣ ಒಂದು ಅವರ ತಂದೆಯವರು ಸ್ಟಾರ್ಟ್ ಮಾಡಿದ್ದು. ಆಗಲೇ ಅವರು ಒಂದು ಕ್ರಿಕೆಟ್ ಮ್ಯಾಚ್ ಇದ್ದರೆ ನಮ್ಮ ಟೀಮಿಗೆ ಎನ್ನ ಲೆಕ್ಕಡ ಬಾಲ್, ಅದೇ ರೀತಿ ಮೈಕ್, ಮತ್ತು JC ಅವರು ಬಂದರೆ ಅವರಿಗೆ ಡೊನೇಷನು ಎಲ್ಲ ಆ ಟೈಮಲ್ಲೇ ಮಾಡ್ತಿದ್ರು. ಮತ್ತು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಆರ್ಕೆಸ್ಟ್ರಾ ಆಗುವಾಗ ಸಹ ಹಾಗೆ ಅವರು ಯಾರು ಒಳ್ಳೆ ಹಾಡಿದ್ದಾರೆ ಅವರಿಗೆ ಆಗಲೇ ಕವರಲ್ಲಿ 100 ರೂಪಾಯಿ 200 ರೂಪಾಯಿ ದುಡ್ಡು ಹಾಕಿ ಕೊಡ್ತಿದ್ರು. ಸಮಾಜ ಸೇವೆಯನ್ನು ಸಡನ್ ಬಂದದ್ದಲ್ಲ ಅವ್ರದ್ದು, ಮುಂಚೆ ಅವರ ರಕ್ತದಲ್ಲೇ ಉಂಟು. ಅದು ಯಾವಾಗ ಕೋಳಂಬೆ ಇನ್ಸಿಡೆಂಟ್ ಆಯಿತು ಅದು ಸಹ ಅವರು ಪ್ರಚಾರ ಕೊಡಲಿಲ್ಲ. ಫಸ್ಟಿಗೆ ಅವರು ಒಂದು ಅಲ್ಲಿ ಒಂದು ಏನಾದರೂ ಅವರು ಮತ್ತು ರಾಜೇಶ್ ಪೈ ಅವರು ಒಂದು ರೌಂಡ್ ಹೋಗಿ ಬರುವ ಹೋಗುವಾಗ ಒಂದು 20 ಕೆಜಿ ಅಕ್ಕಿ ಕೊಡುವ ಅಂತೇಳಿ ಸ್ಟಾರ್ಟಿಂಗಲ್ಲಿ ಹೋದದ್ದು ಅವರು. ಅಲ್ಲಿ ಏನಾಯಿತು ಅಂತ ಹೇಳಿದರೆ ಅವರು ನಿರಾಕರಿಸಿದರು, ಅಕ್ಕಿ ಬೇಡ. ಅದು ಅವರಿಗೆ ತುಂಬ ಬೇಜಾರಾಯಿತು ಪರಿಸ್ಥಿತಿ ನೋಡಿ. ಎಂತ ಮಾಡೋದು ಅಂತೇಳಿ ಅವರು ಧರ್ಮಸ್ಥಳ ನಮ್ಮ ಹೆಗ್ಡೆಯವರ ಮಿಸ್ಸಸ್ ಅವರಲ್ಲಿ ಹೋಗಿ ಹೇಳುವಾಗ ಅವರು ಹೇಳಿದರು, ಅವ್ರಿಗೇನಾದರೂ ಮಾಡಿ ಒಂದು ಬದುಕು ಕಟ್ಟಬೇಕು. ಅಲ್ಲಿಂದ ಸ್ಟಾರ್ಟ್ ಆದದ್ದು. ಅಷ್ಟೊತ್ತಿಗೆ ಎಲ್ಲ ಮೀಡಿಯಾದವರು ಬಂದರು. ಆಟೋಮೆಟಿಕ್ಕಾಗಿ ಅದು ಪಬ್ಲಿಸಿಟಿ ಸಿಕ್ಕಿತ್ತು. ಪಬ್ಲಿಸಿಟಿ ಎಲ್ಲಿವರೆಗೂ ಹೋಯ್ತು ಅಂತ ಹೇಳಿದರೆ, ಒಂದು ಇಂಗ್ಲೀಷ್ ಪೇಪರಲ್ಲಿ ಕೂಡ ಬಂದಿದೆ ಅವ್ರದ್ದು ಆರ್ಟಿಕಲ್. ಅಷ್ಟೊತ್ತಿಗೆ ಎಲ್ಲ ಮೀಡಿಯಾದಲ್ಲಿ ನಮ್ಮ ಉಜಿರೆ ಬಿಟ್ಟು ಬೆಳ್ತಂಗಡಿ ಅಲ್ಲ, ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕ ಅಲ್ಲ, ನಮ್ಮ ರಾಷ್ಟ್ರ ಮಟ್ಟ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ವರೆಗೆ ಅವರ ಹೆಸರು ಬಂದಿದೆ. ಅದು ಎಲ್ಲ ಅಂತೇಳಿದರೆ ಅವರು ಮುಂಚಿಂದಲೂ ಮಾಡಿಕೊಂಡು ಬರ್ತಿದ್ರು. ಇದು ಈಗ ಮತ್ತೊಂದು ಟೀಮ್ ವರ್ಕ್ ಆಯಿತು. ಯಾಕಂತ ಹೇಳಿದರೆ ಅದರೊಟ್ಟಿಗೆ ರೋಟ್ರಿಯವರು ಸೇರಿದರು, ಯುವಕ ಮಂಡಲದವರು ಸೇರಿದರು, ಈಗ ಸ್ಪೋರ್ಟ್ಸ್ ಕ್ಲಬ್ SDMನವರು ಸೇರಿದರು. ತುಂಬ ದೊಡ್ಡ ಟೀಮ್ ಆಯಿತು. ಅಂದರೆ ಇವತ್ತಿಗೂ ಸಹ ನೋಡಿ, ನಾಳೆಗೆ ಈಗ ನಮ್ಮ ಆದಿತ್ಯವಾರದಂದು ಇಷ್ಟು ದೊಡ್ಡ ಒಂದು 1000 ಜನ ಏಕಕಾಲದಲ್ಲಿ ಕಟಾವು, ಬಹುಶಃ ಒಂದು ಐತಿಹಾಸಿಕ ಕ್ಷಣ ಅಂತ ಹೇಳ್ಬೋದು. ಕರ್ನಾಟಕದ ಇತಿಹಾಸದಲ್ಲೇ ಫಸ್ಟ್ ಇರ್ಬೋದು ನನ್ನ ಪ್ರಕಾರ. 1000 ಕತ್ತಿಗಳು ಕೂಡ ರೆಡಿಯಾಗಿದೆ. ಅದಕ್ಕೋಸ್ಕರ ನಾವು ಸಹ ಒಂದು, ನಾವು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಸ್ವಲ್ಪ ಇದ್ದೇವೆ. ಆದ್ದರಿಂದ ನಾವು ಸಹ ಒಂದು ರೀಲ್ಸ್ ಮಾಡುವ ಅಂತ ಹೇಳಿ ಬಂದದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಸಿಕ್ಕಿದ್ರು. ಮತ್ತು ಮೋಹನಣ್ಣನ ವಿಷಯದಲ್ಲಿ ಹೇಳಲೇಬೇಕಾಯ್ತು. ಯಾಕಂತ ಹೇಳಿದರೆ ಬದುಕಟ್ಟು ಅನ್ನೋದ್ರಿಂದ ಸ್ಟಾರ್ಟ್ ಆದದ್ದಲ್ಲ ಇದು, ಅದಕ್ಕಿಂತ ತುಂಬ ಹಿಂದೆಯಿಂದಲೇ ಅವರು ಸಮಾಜ ಸೇವೆ ಸ್ಟಾರ್ಟ್ ಆಗಿದೆ. ಶಿಥಿಲಾವಸ್ಥೆಯಲ್ಲಿರುವ ಕೆಲವು ಕಟ್ಟಡಗಳನ್ನು ಇವರು ಮರುನಿರ್ಮಾಣ ಮಾಡ್ತಿದ್ದಾರೆ. ಅದು ನಾವು ಎಪ್ರಿಷಿಯೇಟ್ ಮಾಡಬೇಕು. ಯಾಕಂತ ಹೇಳಿದರೆ ಒಂದು ಸುಸಜ್ಜಿತವಾದ ಈಗ ಶೌಚಾಲಯ ಇರಲಿಲ್ಲ ಕೆಲವು ಕನ್ನಡ ಮೀಡಿಯಮಲ್ಲಿ. ಈಗೆಲ್ಲ ನಮ್ಮ ಬದುಕಟ್ಟೋಣ ತಂಡದವರು ಸೇರಿ ಅದನ್ನು ಅಭಿವೃದ್ಧಿ ಮಾಡುವಾಗ ಇನ್ನೂ ಖುಷಿ ಆಗ್ತದೆ ಅಂತ ಹೇಳಿದರೆ ಮಕ್ಕಳಿಗೆ ಒಂದು ಪ್ರೇರಣೆ ಆಗ್ತಾ ಉಂಟು.
ಮೋಹನ್ ಕುಮಾರ್ ಅವರ ಸಮಾಜ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶ್ಯಾಮ್ ಪ್ರಸಾದ್ ಅವರು, ಮೋಹನ್ ಅಣ್ಣ ಉಜಿರೆಗೆ ಹೆಮ್ಮೆ, ಉಜಿರೆಗೆ ಆಸ್ತಿ ಎಂದಿದ್ದಾರೆ.
ನಾನು 25 ವರ್ಷದ ಹಿಂದೆ ನೋಡಿದ ಮೋಹನಣ್ಣ ಹೇಗಿದ್ದಾರೆ ಅದೇ ರೀತಿ ನಾನು ಸಾಧಾರಣ ಒಂದು 10 ವರ್ಷ ನನ್ನ ಅವರ ಹೊಸ ವೆಂಚರ್ ಆದ ನಾನು ಹೋಗಲೇ ಇಲ್ಲ. ಅವರ ಕನಸಿನ ಮನೆಗೆ ಮೊನ್ನೆ ಹೋದೆ. ಅದೇ ಸರಳತೆ, ಅದೇ ನಗುಮುಖದಿಂದ ನನ್ನನ್ನು ಬರಮಾಡಿಕೊಂಡು ಮುಂಚಿನ ಆತ್ಮೀಯತೆ ಹೇಗೆ ಅದೇ ರೀತಿ ಇದ್ದಾರೆ. ಅದಕ್ಕೆ ನಾನು ಹೇಳಿದ್ದೇನೆ ಅವರಿಗೆ ಡೌನ್ ಟು ಅರ್ತ್ ಅಂತೇಳಿ. ಸ್ವಲ್ಪ ಸಹ ಅವರಿಗೆ ಅಹಂ ಇಲ್ಲ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಉಜಿರೆಗೆ ಒಂದು ಹೆಮ್ಮೆ ಲಕ್ಷ್ಮೀ ಮೋಹನಣ್ಣ, ನಮ್ಮ ಊರಿಗೊಂದು ಆಸ್ತಿ ಅಂತ ಹೇಳ್ತೇನೆ ನಾನು.
ರೈತರು ದೇಶದ ಬೆನ್ನೆಲುಬು, ರೈತನಿಲ್ಲದೆ ಅನ್ನವಿಲ್ಲ ಎಂಬ ಮಾತು ನಿಜವಾಗಿದೆ. ಯುವಜನರು ಎಲ್ಲ ಕೆಲಸದ ಜೊತೆಗೆ ಕೃಷಿ ಕೆಲಸವನ್ನ ಕಲಿಬೇಕು, ರೈತರಿಗೆ ಶಕ್ತಿಯಾಗಬೇಕು ಎಂಬ ಉದ್ದೇಶದಿಂದ ಯುವಸಿರಿ ಕಾರ್ಯಕ್ರಮವನ್ನು ಆಯೋಜಿಸಿದ ಮೋಹನ್ ಕುಮಾರ್ ಅವರಿಗೆ ಈ ಮೂಲಕ ಹ್ಯಾಟ್ಸ್ ಆಫ್ ಹೇಳೋಣ. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.